ಎರಡು ಸಾವಿರದ ಇಪ್ಪತ್ತೊಂದರ Tokyo Olympics ten metre air pistol event ನಡೀತಾ ಇತ್ತು. ಭಾರತದಲ್ಲಿ ಪದಕದ ನಿರೀಕ್ಷೆ ಹುಟ್ಟಿಸಿದಂಥ ಸ್ಪರ್ಧಿಯೊಬ್ಬರು ತಮ್ಮ ಪಿಸ್ತೂಲಿಂದ ಗುರಿ ಇಡಬೇಕು ಅನ್ನುವಂಥ ಹೊತ್ತಲ್ಲೇ ಅವರ ಪಿಸ್ತೂಲ್ ಮಾಲ್ ಫಂಕ್ಷನ್ ಆಗುತ್ತೆ. ಪಿಸ್ತೂಲ್ ಕೈ ಕೊಡುತ್ತೆ, ಶೂಟ್ ಮಾಡೋದಕ್ಕಾಗಲ್ಲ. ಆಗ ಸಮಯ ಕೇಳ್ತಾರೆ ಅದನ್ನು ಸರಿ ಮಾಡಿಸೋದಕ್ಕೆ, ಅದರ ಹಾಳಾಗಿರುವಂಥ ಪಾರ್ಟನ್ನು ಬದಲಾಯಿಸೋದಕ್ಕೆ. ಇಲ್ಲಿ ಆ ಪಿಸ್ತೂಲಲ್ಲಿ ಏನು ಸಮಸ್ಯೆ ಆಗಿದೆ ಅದನ್ನು ಸರಿ ಮಾಡೋಷ್ಟರಲ್ಲಿ ಹದಿನೈದು ನಿಮಿಷದ ಅಮೂಲ್ಯ ಸಮಯ ವ್ಯರ್ಥವಾಗಿರುತ್ತೆ. ಮತ್ತೆ ಮರಳಿ ಅವರು ಶೂಟ್ ಮಾಡಿದರೂ ಕೂಡ ಫೈನಲ್ಗೆ ಎಂಟ್ರಿ ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಅನಿರೀಕ್ಷಿತವಾದ ಆಘಾತ ಅನ್ನೋದು ಪದಕದ ಕನಸಲ್ಲಿದ್ದ ಅವರ ಕಣ್ಣಿಂದ ನೋವಿನ ಕಣ್ಣೀರಿಗೆ ಕಾರಣ ಆಗತ್ತೆ. ಆದರೆ ಅದರಿಂದ ಅವರು ಧೃತಿಗೆಡಲಿಲ್ಲ, ಆತ್ಮವಿಶ್ವಾಸ ಕಳ್ಕೊಳ್ಳಿಲ್ಲ. ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡ್ಕೊಳ್ತಾರೆ. ಟೆನ್ ಮೀಟರ್ ಏರ್ ಪಿಸ್ತೂಲ್ ಈವೆಂಟಲ್ಲಿ ಭಾರತಕ್ಕೆ ಪದಕದ ಹೆಮ್ಮೆಯ ಗರಿಯನ್ನು ಮೂಡಿಸೋದರ ಮೂಲಕ ಭಾರತದ ತ್ರಿವರ್ಣ ಧ್ವಜ ಪ್ಯಾರಿಸ್ನ ನೆಲದಲ್ಲಿ ಗರಿಬಿಚ್ಚಿ ಹಾರಾಡುವ ಹಾಗೆ ಮಾಡ್ತಾರೆ. ಅವರು ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ಟೆನ್ ಮೀಟರ್ ಏರ್ ಪಿಸ್ತೂಲ್ ಈವೆಂಟಲ್ಲಿ ಪದಕವನ್ನು ಗೆದ್ದ ಭಾರತದ ಹೆಮ್ಮೆ ಮನು ಭಾಕರ್. ಹರಿಯಾಣ ರಾಜ್ಯದವರಾದ ಮನು ಭಾಕರ್ ಚಿಕ್ಕ ವಯಸ್ಸಲ್ಲೇ ಟೆನ್ನಿಸ್, ಸ್ಕೇಟಿಂಗ್, ಮಾರ್ಷಲ್ ಆರ್ಟ್ಸನ್ನು ಕಲಿತಾರೆ. ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿ ಪದಕಗಳನ್ನು ಗೆಲ್ತಾರೆ. ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ರಿಯೋ ಒಲಿಂಪಿಕ್ಸ್ ನಡೆದಾಗ ಆ ಒಲಿಂಪಿಕ್ಸನ್ನು ನೋಡಿದಂಥ ಆಕೆಗೆ ಶೂಟಿಂಗ್ ಬಗೆಗೆ ಆಸಕ್ತಿ ಮೂಡುತ್ತೆ. ತನ್ನ ತಂದೆ ರಾಮ್ ಕಿಶನ್ ಬಾಕರ್ ಅವರ ಹತ್ರ ನನಗೊಂದು ಪಿಸ್ತೂಲನ್ನು ತಂದುಕೊಡಿ ಅಂತ ಕೇಳ್ತಾಳೆ. ತಂದೆ ಆಕೆ ಕೇಳಿದ್ದನ್ನು ಕೊಡಿಸ್ತಾರೆ, ಆಕೆಗೆ ಬೆನ್ನೆಲುಬಾಗಿ ನಿಲ್ತಾರೆ. ಅಲ್ಲಿಂದ ಭಾರತದಲ್ಲಿ ಮನು ಭಾಕರ್ ಅನ್ನೋ ಹೊಸ ತಾರೆಯ ಉದಯವಾಗುತ್ತೆ. ಎರಡು ಸಾವಿರದ ಹದಿನೇಳನೇ ಇಸ್ವಿ ನ್ಯಾಷನಲ್ ಶೂಟಿಂಗ್ ಚಾಂಪಿಯನ್ಶಿಪ್ಪಲ್ಲಿ ಈ ಹಿಂದಿನ world number one Heena Sidhu ಅವರ ದಾಖಲೆಯನ್ನು ಮುರಿದಂಥ ಆಕೆ ಟೆನ್ ಮೀಟರ್ ಏರ್ ಪಿಸ್ತೂಲ್ ಇವೆಂಟಲ್ಲಿ ಗೋಲ್ಡ್ ಮೆಡಲನ್ನು ಗೆಲ್ತಾಳೆ. ಎರಡು ಸಾವಿರದ ಹದಿನೇಳನೇ ಇಸ್ವಿ ಏಷ್ಯನ್ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಸಿಲ್ವರ್ ಮೆಡಲನ್ನು, ನಂತರ International Sports Shooting Federation I S S F World ಕಪ್ಗೆ ಪಾದಾರ್ಪಣೆಯನ್ನು ಮಾಡಿ ಗೋಲ್ಡ್ ಮೆಡಲನ್ನು ಗೆಲ್ತಾರೆ. ಹದಿನಾರನೇ ವರ್ಷದಲ್ಲೇ I S S F World Cup gold ಮೆಡಲನ್ನು ಗೆದ್ದ ಅತೀ ಕಿರಿಯ ಭಾರತೀಯ ಅನ್ನೋ ಒಂದು ಹೆಗ್ಗಳಿಕೆಗೆ ಮನು ಭಾಕರ್ ಪಾತ್ರರಾಗ್ತಾರೆ. I S S F junior world ಕಪ್ಪಲ್ಲಿ ಗೋಲ್ಡ್ ಮೆಡಲನ್ನು, ಎರಡು ಸಾವಿರದ ಹದಿನೆಂಟರ ಕಾಮನ್ವೆಲ್ತ್ ಗೇಮ್ಸಲ್ಲಿ ಗೋಲ್ಡ್, ಎರಡು ಸಾವಿರದ ಹದಿನೆಂಟರ ಯೂತ್ ಒಲಿಂಪಿಕ್ ಗೇಮ್ಸಲ್ಲಿ ಗೋಲ್ಡ್ ಮೆಡಲನ್ನು ಗೆಲ್ಲೋದರ ಮೂಲಕ ಯೂತ್ ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಂಥ ಭಾರತದ ಮೊಟ್ಟ ಮೊದಲ ಶೂಟರ್, ಹಾಗೆಯೇ ಫಸ್ಟ್ ಫಿಮೇಲ್ ಅಥ್ಲೀಟ್ ಅನ್ನೋಂಥ ಹೆಗ್ಗಳಿಕೆಗೆ ಕೂಡ ಮನು ಭಾಕರ್ ಪಾತ್ರರಾಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೀನಾದಲ್ಲಿ ಶೂಟಿಂಗ್ ವರ್ಲ್ಡ್ ಕಪ್ ನಡೆದಾಗ ಚಿನ್ನದ ಪದಕವನ್ನು ಮನು ಭಾಕರ್ ಪಡೀತಾರೆ. ನಂತರ ಕೈರೋದಲ್ಲಿ ನಡೆದ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಚಿನ್ನದ ಪದಕವನ್ನು ಪಡೆದ ಮನು ಭಾಕರ್ ಪ್ಯಾರಿಸ್ ಒಲಿಂಪಿಕ್ಸ್ನ ಶೂಟಿಂಗ್ನಲ್ಲಿ ಪದಕವನ್ನು ಗೆದ್ದ ಮನು ಭಾಕರ್ ಅವರಿಗೆ ವಂದನೆ, ಅಭಿನಂದನೆ, ಅಭಿವಂದನೆಗಳು.